ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಚೈತ್ರ ಮಾಸ ಪ್ರತಿಪದ ಇವತ್ತು ಯುಗಾದಿ. ಈ ದಿನ ವಿಶೇಷವಾಗಿ ನಾವು ಬೇವು ಬೆಲ್ಲವನ್ನು ತಿಂದು ಪಂಚಾಂಗ ಶ್ರವಣವನ್ನು ಮಾಡ್ತೇವೆ. ಮತ್ತೊಂದು ದೇವದೇವೋತ್ತಮನಾದಂಥ ಭಗವಂತ ರಾಮದೇವರಾಗಿ ಅವತಾರ ಮಾಡಿರ್ತಕ್ಕಂಥ ಈ ತಿಂಗಳಲ್ಲಿ ನಾವು ರಾಮೋತ್ಸವವನ್ನು ವಿಶೇಷವಾಗಿ ಮಾಡಬೇಕು. ಒಂದು ತಿಂಗಳು ಕಾಲ ದೇವರಿಗೆ ಡೋಲೋತ್ಸವವನ್ನು ಮಾಡಬೇಕು. ಬೆಳಗ್ಗೆ ನಾವು ದೇವರನ್ನು ಮಂಟಪವನ್ನು ಬರೆದು ಆ ಮಂಟಪದಲ್ಲಿ ತೊಟ್ಟಿಲನ್ನು ಇಟ್ಟು ತೊಟ್ಟಿಲಲ್ಲಿ ರಾಮದೇವರನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡ್ತೀವಿ. ನಾವು ಈ ತೊಟ್ಟಿಲಲ್ಲಿ ದೇವರನ್ನು ಹೇಗೆ ಚಿಂತನೆ ಮಾಡಬೇಕು ಅಂದರೆ, ದ್ವಿಭುಜನಾದಂತಹ ಬಿಲ್ಲು ಬಾಣಗಳನ್ನು ಧರಿಸಿರುವ ದಿವ್ಯಾಲಂಕಾರಯುತನಾದ ಪೀತಾಂಬರಧಾರಿಯಾದ ಲಕ್ಷ್ಮಣ ಭರತ ಶತ್ರುಘ್ನರಿಂದ ಕೂಡಿಕೊಂಡಿರುವ ಹನುಮಂತನಿಂದ ಸೇವಿಸಲ್ಪಟ್ಟ ಪಾದಗಳುಳ್ಳ ಸಿಂಹಾಸನದಲ್ಲಿ ಸೀತಾದೇವಿಯೊಂದಿಗೆ ವಿರಾಜಮಾನನಾದ ಶ್ವೇತಛತ್ರದಿಂದ ವಿರಾಜಿಸುವ ದಿವ್ಯವಾದ ಚಾಮರಗಳಿಂದ ಗಾಳಿ ಹಾಕಿಸಿಕೊಳ್ಳಲ್ಪಡುತ್ತಿರುವ ವಿಭೀಷಣನಿಂದ ಸಹಿತನಾದ ವಿಭೀಷಣನಿಂದ ಸಹಿತನಾದ ಸುಗ್ರೀವ ಜಾಂಬವಂತನಿಂದ ನಮಸ್ಕರಿಸಲ್ಪಡುತ್ತಿರುವ ಅಂಗದನಿಂದ ಸೇವಿಸಲ್ಪಡುತ್ತಿರುವ ಮತ್ತು ಸ್ತೋತ್ರ ಮಾಡಿಸಿಕೊಳ್ಳಲ್ಪಡುತ್ತಿರುವ ಅಯೋಧ್ಯಪತಿಯಾದ ಶ್ರೀರಾಮಚಂದ್ರ ದೇವರನ್ನು ನಾನು ನಮಸ್ಕರಿಸುತ್ತೇನೆ ಅಂತ ಹೇಳಿ ಈ ರೀತಿ ಚಿಂತನೆ ಮಾಡಿ ದೇವರನ್ನು ತೊಟ್ಟಿಲಲ್ಲಿ ಇಡಬೇಕು. ಡೋಲೋತ್ಸವದಲ್ಲಿ ವಿಶೇಷವಾಗಿ ನಾವು ಗಾಯನ ಸೇವೆಯನ್ನು ಮಾಡ್ತೀವಿ, ನರ್ತನ ಸೇವೆಯನ್ನು ಮಾಡ್ತೀವಿ, ಲಾಲಿ ಸೇವೆಯನ್ನು ಮಾಡ್ತೀವಿ. ಹೀಗೆ ಒಂದು ಪ್ರತಿಯೊಂದು ಭಗವಂತನಿಗೆ ತುಂಬ ಪ್ರಿಯವಾದಂತಹ ಸೇವೆಗಳು. ಅದರಲ್ಲಿ ಮಾಂಡವ್ಯ ಋಷಿಗಳು ಕೇಳ್ತಾರೆ, ನೀನು ಎಲ್ಲಿ ವಾಸವಾಗಿರ್ತೀಯ ಅಂತ ಹೇಳಿದಾಗ ಸ್ವಾಮಿ ಹೇಳ್ತಾನೆ, ನನಗೆ ವೈಕುಂಠದಕ್ಕಿಂತ, ಯೋಗಿಗಳ ಹೃದಯದಕ್ಕಿಂತ ಹೃದಯದಲ್ಲಿಕ್ಕಿಂತ, ರವಿಮಂಡಲದಲ್ಲಿಗಿಂತ, ಎಲ್ಲ ಜಾಗಗಳಿಗಿಂತ ಎಲ್ಲಿ ನನ್ನ ಭಕ್ತರು ಗಾನ ಮಾಡ್ತಾರೋ ಆ ಸ್ಥಳದಲ್ಲಿ ಮತ್ತು ಗಾನ ಮಾಡುವ ಭಕ್ತರ ಹೃದಯದಲ್ಲಿ ನಾನು ಸದಾ ಸನ್ನಿಹಿತನಾಗಿರ್ತೇನೆ. ನನ್ನ ಗಾನ ಮಾಡ್ತಕ್ಕಂಥ ಭಕ್ತರ ಪೂಜೆಯನ್ನು ಯಾರು ಗಂಧ ಪುಷ್ಪ ಅಕ್ಷತೆಗಳಿಂದ ಪೂಜೆ ಮಾಡ್ತಾರೋ ಅವಾಗ ನನಗೆ ತುಂಬ ಆನಂದ ಉಂಟಾಗತ್ತೆ. ಸಾಕ್ಷಾತ್ ನನಗೆ ಇಷ್ಟು ಪೂಜೆ ಮಾಡಿದ್ರು ನಾನು ಸಂತೋಷ ಪಡೋದಿಲ್ಲ. ಆದರೆ ನನ್ನನ್ನು ಗಾನ ಮಾಡ್ತಕ್ಕಂಥ ಭಕ್ತರನ್ನು ಯಾರು ಪೂಜೆ ಮಾಡ್ತಾರೋ ಅವ್ರನ್ನ ಕಂಡ್ರೆ ನನಗೆ ತುಂಬ ಇಷ್ಟ. ಪುರಾಣಲ್ಲಿ ಪುರಾಣಗಳಲ್ಲಿ ಇರ್ತಕ್ಕಂಥ ನನ್ನ ಮಹಾತ್ಮೆಗಳನ್ನು ಮತ್ತು ಚರಿತ್ರೆಗಳನ್ನು ಶ್ರವಣ ಮಾಡಿ ನನ್ನ ಭಕ್ತರ ಗಾಯನವನ್ನು ಯಾರು ನಿಂದನೆ ಮಾಡ್ತಾರೋ ಅವಂಥವರು ಮೂಢರು, ಅವರು ನನ್ನ ದ್ವೇಷಿಗಳಾಗ್ತಾರೆ ಅಂತ ಹೇಳಿ ಭಗವಂತನೇ ಸಾಕ್ಷಾತ್ತಾಗಿ ಹೇಳಿದ್ದಾನೆ. ಹಾಗಾಗಿ ನಾವು ಪ್ರತಿನಿತ್ಯವೂ ಡೋಲೋತ್ಸವ ಸೇವೆಯಲ್ಲಿ ಭಗ ಪ್ರತಿನಿತ್ಯವೂ ನಾವು ಗಾಯನ ಸೇವೆಯನ್ನು ಭಜನೆಯನ್ನು ಮಾಡಬೇಕು. ವಿಶೇಷವಾಗಿ ಈ ಚೈತ್ರ ಮಾಸದಲ್ಲಿ ರಾಮದೇವರನ್ನು ಕೂಡಿಸಿ ಡೋಲೋತ್ಸವವನ್ನು ಮಾಡಬೇಕು. ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ರಥಸ್ಥ ಕೇಶವಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಅಂದರೆ ಗೋವಿಂದನನ್ನು ಡೋಲಾಯಮಾನದಲ್ಲಿ ಸ್ಮರಣೆ ಮಾಡಬೇಕು, ಮಂಚದಲ್ಲಿ ಮಧುಸೂದನನ್ನು ಸ್ಮರಣೆ ಮಾಡಬೇಕು, ರಥದಲ್ಲಿ ಕೇಶವನನ್ನು ಸ್ಮರಣೆ ಮಾಡಬೇಕು. ಈ ರೀತಿ ಯಾರು ಚಿಂತನೆ ಮಾಡಿ ಭಗವಂತನನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಪುನರ್ಜನ್ಮ ಇಲ್ಲ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ.
ಮನೆಯಲ್ಲಿ ನಿತ್ಯವೂ ಅಷ್ಟಾವಧಾನ ಮಾಡೋಕ್ಕೆ ಬರೋದಿಲ್ಲ, ಮತ್ತು ಮನೆಯಲ್ಲಿ ಯಾರೂ ಆ ರೀತಿ ಮಾಡೋರು ಇಲ್ಲ ಅಂತ ಹೇಳಿದಾಗ ನಾವು ನಮಗೆ ಶ್ರೀ ವಾದಿರಾಜರು ಒಂದು ಶೋಭಾನೆ ಪದವನ್ನು ಕೊಟ್ಟಿದ್ದಾರೆ. ಇದನ್ನು ಹೇಳಿದಾಗ ನಮಗೆ ಇದರಲ್ಲಿ ಶೋಭಾನೆ ಪದ ಬರುತ್ತೆ, ಉರುಟಾಣಿ ಬರುತ್ತೆ, ಸುವಿ ಬರುತ್ತೆ ಮತ್ತು ತಂದಾನ ತಾನ ತಂದಾನ ಅಂತ ಹೇಳಿ ನೃತ್ಯದ ಒಂದು ಸ್ವರೂಪ ಬರುತ್ತೆ, ಕೋಲು ಪದ ಬರುತ್ತೆ, ಲಾಲಿ ಬರುತ್ತೆ ಮತ್ತು ಮಂಗಳ ಬರುತ್ತೆ. ಇದಿಷ್ಟನ್ನು ಕೇಶವನಾಮದಲ್ಲಿ ನಮಗೆ ವಾದಿರಾಜರು ಕೊಟ್ಟಿದ್ದಾರೆ. ಇದನ್ನು ನಾವು ದೇವರ ಮುಂದೆ ಉಯ್ಯಾಲೋತ್ಸವವನ್ನು, ಡೋಲೋತ್ಸವವನ್ನು ಮಾಡ್ತಾ ಹೇಳೋದ್ರಿಂದ, ಕೇಶವನಾಮ ಇಪ್ಪತ್ನಾಲ್ಕು ಕೇಶವಾದಿ ನಾಮಗಳನ್ನು ಚಿಂತನೆ ಮಾಡ್ತಾ ಹೇಳೋದ್ರಿಂದ ನಮಗೆ ಅಷ್ಟಾವಧಾನ ಮಾಡಿದ ಪುಣ್ಯವೇ ಬರುತ್ತೆ. ಹಾಗಾಗಿ ಪ್ರತಿನಿತ್ಯ ಸಾಯಂಕಾಲ ಈ ಹಾಡನ್ನು ಹೇಳಿಕೊಂಡು ಅಷ್ಟು ಡೋಲೋತ್ಸವವನ್ನು ಮಾಡಿ, ಪ್ರತಿಯೊಬ್ಬರು ಇದನ್ನು ಮಾಡಿ. ಇದರ ಸಾಹಿತ್ಯವನ್ನು ನಾನು ಕೊಡ್ತೀನಿ, ನಿಮಗೆ ಹೇಗೆ ಬರುತ್ತೋ ಹಾಗೆ ಹಾಡಿ. ನನಗೂ ಕೂಡ ಅಷ್ಟು ಚೆನ್ನಾಗಿ ಹಾಡೋಕ್ಕೆ ಬರಲ್ಲ, ಆದರೆ ಭಕ್ತಿಯಿಂದ ಇಪ್ಪತ್ನಾಲ್ಕು ಕೇಶವಾದಿ ನಾಮಗಳನ್ನು ಸ್ಮರಣೆ ಮಾಡಿಕೊಂಡು ಭಗವಂತನಿಗೆ ಡೋಲೋತ್ಸವವನ್ನು ಮಾಡಿ. ಇದರಿಂದ ಭಗವಂತನಿಗೆ ಪೂರ್ಣ ಮೆಚ್ಚುಗೆ ಆಗತ್ತೆ. ಅವನು ಭಕ್ತಿಯನ್ನು ಮಾತ್ರ ನೋಡ್ತಾನೆ. ಹಾಗಾಗಿ ನಮಗೆ ಹೇಗೆ ಬರುತ್ತೋ ಹಾಗೆ ಹಾಡೋಣ. ಕೇಶವನಾಮ. ರಂಗ ಬಾರೋ ನರಸಿಂಗ ಬಾರೋ ಅಂಗಜನಯ್ಯ ಕೋನೇರಿ ತಿಮ್ಮ ಬಾರೋ, ರಂಗ ಬಾರೋ ನರಸಿಂಗ ಬಾರೋ ಅಂಗಜನಯ್ಯ ಕೋನೇರಿ ತಿಮ್ಮ ಬಾರೋ. ಸಾಸಿರ ಮೂರುತಿ ವಾಸವಾದಿ ವಂದ್ಯ ಸಾಸಿರ ನಾಮ ದೊಡೆಯನೇ, ಸಾಸಿರ ನಾಮ ದೊಡೆಯನೇ ಶ್ರೀಕೃಷ್ಣ ಕೇಶವ ನಮ್ಮ ಮನೆ ದೈವ. ವಾರಣ ವಂದ್ಯನೆ ಕಾರುಣ್ಯ ರೂಪನೆ ಪುರಾಣಗಳಲ್ಲಿ ಪೊಗಳುವ, ಪುರಾಣಗಳಲ್ಲಿ ಪೊಗಳುವ ಶ್ರೀಕೃಷ್ಣ ನಾರಾಯಣ ನಮ್ಮ ಮನೆ ದೈವ. ಯಾದವ ಕುಲದಲ್ಲಿ ಸಾಧುಗಳ ರಸನೆ ಭೇದಿಸಿ ಧನುಜರ ಗೆಲಿದಾನೆ, ಭೇದಿಸಿ ಧನುಜರ ಗೆಲಿದಾನೆ ಶ್ರೀಕೃಷ್ಣ ಮಾಧವ ನಮ್ಮ ಮನೆ ದೈವ. ಈಗ ಇದರಲ್ಲಿ ಮುಂದುವರೆದಿರೋದು ಶೋಭಾನೆ ಪದ. ಗೋವರ್ಧನ ಗಿರಿಯ ನೆತ್ತಿ ದೇವೇಂದ್ರ ಮಳೆಗೆರೆಯೇ ಆ ಗಿರಿಯ ಕೃಷ್ಣ ಕೊಡೆ ಮಾಡಿ, ಆ ಗಿರಿಯ ಕೃಷ್ಣ ಕೊಡೆ ಮಾಡಿ ನೆಗಹಿದ ಗೋವಿಂದ ನಮ್ಮ ಮನೆ ದೈವ ಶೋಭಾನೆ. ಸೃಷ್ಟಿಗೆ ಕರ್ತನೆ ದುಷ್ಟ ಕಂಸನ ಕೊಂದು ಶಿಷ್ಟ ಪರಿಪಾಲನೆನಿಸಿದ, ಶಿಷ್ಟ ಪರಿಪಾಲನೆನಿಸಿದ ಶ್ರೀಕೃಷ್ಣ ವಿಷ್ಣುವೇ ನಮ್ಮ ಮನೆ ದೈವ ಶೋಭಾನೆ. ಮಧುವೆಂಬ ದೈತ್ಯನ ಸದೆದು ಮರ್ದಿಸಿದನೆ ವಿದುರನ ಮನೆಯಲ್ಲಿ ನಲಿದುಂಡ, ವಿದುರನ ಮನೆಯಲ್ಲಿ ನಲಿದುಂಡ ಶ್ರೀಕೃಷ್ಣ ಮಧುಸೂದನ ನಮ್ಮ ಮನೆ ದೈವ ಶೋಭಾನೆ. ಈಗ ಸುವಿ ಪದ. ಚಕ್ರಭೂತಳದಲ್ಲಿ ಚಕ್ರವ ಪಿಡಿದಾನೆ ಅಕ್ರೂರನೊಡನೆ ಮಥುರೆಗೆ, ಅಕ್ರೂರನೊಡನೆ ಮಥುರೆಗೆ ಪೋದ ತ್ರಿವಿಕ್ರಮ ನಮ್ಮ ಮನೆ ದೈವ ಸುವ್ವಿ. ಸಾಮವನೋದೂತ ದಾನವ ಬೇಡುತ್ತ ನಾಮದ ಮಹಿಮೆಯ ಪೊಗಳುತ್ತ ನಾಮದ ಮಹಿಮೆಯ ಪೊಗಳುತ್ತ ಬಂದ ಶ್ರೀವಾಮನ ನಮ್ಮ ಮನೆ ದೈವ ಸುವಿ. ಶ್ರೀಧರನ ಗೆಲಿದನೆ ಶ್ರೀವತ್ಸಲಾಂಛನ ಶ್ರೀಧರ ಗೋಪೇರ ರಸನೆ ಶ್ರೀಧರ ಗೋಪೇರ ರಸನೆ ಶ್ರೀಕೃಷ್ಣ ಶ್ರೀಧರ ನಮ್ಮ ಮನೆ ದೈವ ಸುವಿ. ಈಗ ಉರುಟಾಣಿ. ಋಷಿಜನ ವಂದ್ಯನೆ ಬಿಸಜನಾಭನೆ ದೇವ ಋಷಿ ಜನರಿಗೆಲ್ಲ ಅಭಯವ ಋಷಿ ಜನರಿಗೆಲ್ಲ ಅಭಯವ ಕೊಡುತ್ತಿದ್ದ ಹೃಷಿಕೇಶನೇ ನಮ್ಮ ಮನೆ ದೈವ. ಪದ್ಮ ಸಂಭವ ಪಿತ ಪದ್ಮ ದಾಮೋದರನೇ ಪದ್ಮದಿಂದ ಭಯವ ಕೊಡುತ್ತಿದ್ದ ಭಕ್ತರಿಗೆ ಪದ್ಮದಿಂದ ಭಯವ ಕೊಡುತ್ತಿದ್ದ ಶ್ರೀಕೃಷ್ಣ ಪದ್ಮನಾಭನೇ ನಮ್ಮ ಮನೆ ದೈವ. ನೇಮಿಗಳ ನೇಮವನು ಪ್ರೇಮದಿಂದಲೀ ಕಾಯುವ ನಾಮದ ಮಹಿಮೆಯನು ಪೊಗಳುವ ಜನರನ್ನು ನಾಮದ ಮಹಿಮೆಯನು ಪೊಗಳುವರನು ಕಾಯ್ದ ದಾಮೋದರನೇ ನಮ್ಮ ಮನೆ ದೈವ. ಈಗ ತಂದನಾನ ತಾನ ತಾನ ತಂದಾನ ನೃತ್ಯದ ಒಂದು ರೂಪ. ಶಂಕರನೆಂಬ ಜಟ್ಟಿಗನು ಪಂಕಜನಯನನು ಶಂಕೆಯಿಲ್ಲದೆ ಅಸುರರ ಶಂಕೆಯಿಲ್ಲದೆ ಅಸುರರ ಸಂಹರಿಸಿದ ಸಂಕರ್ಷಣ ನಮ್ಮ ಮನೆ ದೈವ. ವಸುದೇವ ಸುತನಾಗಿ ಶಿಶುಪಾಲನನು ಗೆದ್ದು ವಶವ ಮಾಡಿಕೊಂಡು ತ್ರಿಪುರಾರ ವಶವ ಮಾಡಿಕೊಂಡು ತ್ರಿಪುರಾರ ಸಂಹರಿಸಿದ ವಾಸುದೇವ ನಮ್ಮ ಮನೆ ದೈವ. ಮುದ್ದು ಮೋಹನ ಹರಿಯ ಅಚ್ಛಿದ್ರ ರೂಪನೆ ಪದ್ಮಾವಲ್ಲಭನ ತರುಣೀಯ ಪದ್ಮಾವಲ್ಲಭನ ತರುಣೀಯ ರಸನಾದ ಪ್ರದ್ಯುಮ್ನ ನಮ್ಮ ಮನೆ ದೈವ. ಈಗ ಕೋಲು ಪದ, ಇದು ಇದನ್ನು ಹೇಳ್ಕೊಂಡು ಕೋಲು ಹಾಕಬಹುದು. ವನಜಾಲೋಚನ ಹರಿಯೇ ವಿನಯ ಉಳ್ಳವನೆಂದು ಧ್ವನಿಗೇಳಿ ಬಂದ ಕುಬುಜೇಯ ಧ್ವನಿಗೇಳಿ ಬಂದ ಕುಬುಜೇಯ ನೋಡೇಲು ಹರಿಯೇ ಅನಿರುದ್ಧ ನಮ್ಮ ಮನೆ ದೈವ. ಕೋಲೆ ಪಾರಿಜಾತವ ತಂದು ನಾರ್ಯರಿಗಿತ್ತನೆ ವೀರಾದಾನವರ ಮಡುಹೀದ ವೀರಾದಾನವರ ಮಡುಹೀದ ಶ್ರೀಕೃಷ್ಣ ಪುರುಷೋತ್ತಮ ನಮ್ಮ ಮನೆ ದೈವ. ಕೋಲೆ ಪಕ್ಷಿ ವಾಹನ ವಿಷ್ಣು ಅಕ್ಷಯ ರೂಪನೆ ಕುಕ್ಷಿಯೊಳಗೆ ಅಭಯವ ಕುಕ್ಷಿಯೊಳಗೆ ಅಭಯವ ಕೊಡುತ್ತಿದ್ದ ಅಧೋಕ್ಷಜ ನಮ್ಮ ಮನೆ ದೈವ. ಕೋಲೆ. ಈಗ ಲಾಲಿಪದ, ಜೋಜೋ ಪದ.
ಅದ್ಭುತ ರೂಪದಿ ಹಿರಣ್ಯಕನ ಉದರವ ಬಗೆದು ಕರುಳವನ ಮಾಲೆ ಉದರವ ಬಗೆದು ಕರುಳವನ ಮಾಲೆ ಹಾಕಿದ ನರಸಿಂಹ ನಮ್ಮ ಮನೆ ದೈವ ಜೋ ಜೋ. ಅಚ್ಯುತಾನಂತಾನೆ ಸಚ್ಚಿದಾನಂದನೆ ಮತ್ಸ್ಯಾವತಾರದಿ ನಲಿದಾನೆ ಮತ್ಸ್ಯಾವತಾರದಿ ನಲಿದಾನೆ ಶ್ರೀಕೃಷ್ಣ ಅಚ್ಯುತನೇ ನಮ್ಮ ಮನೆ ದೈವ ಜೋ ಜೋ. ಜಾನಕಿ ರಮಣನೇ ಸಜ್ಜನರೊಡೆಯನೆ ಗಾನ ವಿನೋದಿ ಜ್ಞಾನಿಗಳ ರಸನೆ ಗಾನ ವಿನೋದಿ ಜ್ಞಾನಿಗಳ ರಸನೆ ಜನಾರ್ದನ ನಮ್ಮ ಮನೆ ದೈವ ಜೋ ಜೋ. ಅಪರಿಮಿತ ಮಹಿಮಾನೆ ವಿಪರೀತ ಚರಿತಾನೆ ಗುಪಿತದಲ್ಲಿ ಸರ್ವರನು ಪಡೆದವನೇ ಗುಪಿತದಲ್ಲಿ ಸರ್ವರನು ಪಡೆದವನೇ ಶ್ರೀಕೃಷ್ಣ ಉಪೇಂದ್ರನೇ ನಮ್ಮ ಮನೆ ದೈವ ಜೋ ಜೋ. ಹರಗೆ ಭಸ್ಮಾಸುರನು ಎದುರು ಬಂದಪ್ಪಲು ತರುಣಿಯ ರೂಪವನು ತಾಳಿದನೇ ತರುಣಿಯ ರೂಪವನು ತಾಳಿದ ಶ್ರೀಕೃಷ್ಣ ಹರಿಯೇ ನಮ್ಮ ಮನೆ ದೈವ ಜೋ ಜೋ. ಕೃಷ್ಣಾವತಾರದಲ್ಲಿ ದುಷ್ಟರ ಗೆಲಿದಾನೆ ವೃಷ್ಣಿಯರ ಕುಲ ತಿಲಕ ನೆನೆಸಿದನೇ ವೃಷ್ಣಿಯರ ಕುಲ ತಿಲಕ ನೆನೆಸಿದ ಶ್ರೀಕೃಷ್ಣ ಶ್ರೀಕೃಷ್ಣನೇ ನಮ್ಮ ಮನೆ ದೈವ ಜೋ ಜೋ. ಈಗ ಮಂಗಳ. ಇಪ್ಪತ್ನಾಲ್ಕು ನಾಮಗಳ ಪಾಡುವೆನು ಅಪ್ಪ ಚನ್ನ ಕೇಶವಾದಿ ನಾಮಂಗಳ ಅಪ್ಪ ಚನ್ನ ಕೇಶವಾದಿ ನಾಮಂಗಳ ಪಾಡಿದರೆ ಒಪ್ಪಿಸಿ ಕೊಂಬನು ಹಯವದನ. ಅಪ್ಪ ಚನ್ನ ಕೇಶವಾದಿ ನಾಮಂಗಳ ಪಾಡಿದರೆ ಒಪ್ಪಿಸಿ ಕೊಂಬನು ಹಯವದನ. ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ಹೀಗೆ ಇದನ್ನು ಹೇಳ್ತಾ ನೀವು ಡೋಲೋತ್ಸವವನ್ನು ಮಾಡಿ. ನಿಮಗೆ ಹೇಗಾದರೂ ಬರಲಿ, ಅದು ಭಗವಂತನ ಮುಂದೆ ಲೀಲಾಜಲವಾಗಿ ಹಾಡಿ, ಅದರಿಂದ ಭಗವಂತ ಪ್ರಸನ್ನನಾಗಿ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾನೆ. ಪ್ರತಿನಿತ್ಯವೂ ಸಾಯಂಕಾಲ ಈ ರೀತಿ ಹೇಳ್ಕೊಂಡು ಪೂರ್ಣವಾಗಿ ಹೂಗಳಿಂದ ಪೂಜೆಯನ್ನು ಮಾಡಿ, ದೇವರಿಗೆ ಹೂವಿನಿಂದ ಅಭಿಷೇಕವನ್ನು ಮಾಡಿ, ಈ ರೀತಿಯಾಗಿ ಈ ಇಪ್ಪತ್ನಾಲ್ಕು ನಾಮಗಳನ್ನು ಹೇಳಿ ಇದರಲ್ಲಿ ಎಲ್ಲವೂ ಬರುತ್ತೆ. ಕೋಲ್ ಹಾಕ್ಬೋದು, ನರ್ತನ ಮಾಡಬಹುದು, ಶೋಭಾನ ಹೇಳ್ಬಹುದು, ಉರುಟಾಣಿ ಮಾಡಬಹುದು. ಉರುಟಾಣಿ ಅಂದರೆ ಚೆಂಡು ಆಡ್ತಕ್ಕಂಥ ಆಟ. ಮದುವೆ ಮನೆಯಲ್ಲಿ ಗಂಡ ಹೆಂಡತಿಯರು ಆಡ್ತಾರಲ್ಲ ಚೆಂಡಾಟ, ಅದಕ್ಕೆ ಉರುಟಾಣಿ ಅಂತ ಹೇಳಿ ಕರೀತಾರೆ. ಆ ಸಮಯದಲ್ಲಿ ಗಂಡ ಹೆಂಡತಿಗೆ ಒಬ್ಬರು ಒಬ್ಬರು ಅರಿಶಿನ ಕುಂಕುಮವನ್ನು ಹಚ್ಚಿ ಗಂಗಾ ಗಂಧವನ್ನು ಹಚ್ಚಿ ಹೂವನ್ನು ಮೂಡಿಸ್ತಕ್ಕಂಥ ಒಂದು ಪದ್ಧತಿ, ಅದಕ್ಕೆ ಉರುಟಾಣಿ ಅಂತ ಹೇಳಿ ಕರೀತಾರೆ. ಇದನ್ನೆಲ್ಲ ನಾವು ಭಗವಂತನಲ್ಲಿ ಲಕ್ಷ್ಮೀದೇವಿಯಲ್ಲಿ ಅನುಸಂಧಾನವನ್ನು ಮಾಡಿಕೊಂಡು ಅವರ ಮುಂದೆ ನಾವು ಅವರ ಕೂತಿದ್ದಾರೆ ಪಟ್ಟದಲ್ಲಿ ಡೋಲಾಯಮಾನವಾಗಿ ಉಯ್ಯಾಲೆ ಆಡ್ತಾ ಗಂಡ ಹೆಂಡತಿ ಕೂತಿದ್ದಾರೆ, ನಾವು ಅವರಿಗೆ ಸೇವೆಯನ್ನು ಮಾಡ್ತಿದ್ದೀವಿ ಅಂತ ಒಂದೇ ಮನಸ್ಸಿನಿಂದ ಭಕ್ತಿಯಿಂದ ನಮ್ಮ ಪೂರ್ಣವಾದ ಮನಸ್ಸಿನಿಂದ ಅಂತರಂಗದಲ್ಲಿ ಆ ಸ್ವಾಮಿಯನ್ನು ಸ್ಮರಣೆ ಮಾಡ್ತಾ ಅವನಿಗೆ ಈ ಸೇವೆಯನ್ನು ಸಮರ್ಪಣೆ ಮಾಡಿ ಸಂಪೂರ್ಣವಾಗಿ ಭಗವಂತ ನಮಗೆ ಇದರ ಅನುಗ್ರಹವನ್ನು ಫಲವನ್ನು ಕೊಡ್ತಾನೆ. ತನ್ನವರಂತೆ ನಮ್ಮನ್ನು ಕರೆಸ್ಕೊಳ್ತಾನೆ, ಹತ್ರದಲ್ಲಿ ಕರೆಸ್ಕೊಳ್ತಾನೆ, ಸದಾ ನಮ್ಮ ಜೊತೆಯಲ್ಲೇ ಭಗವಂತ ಇರ್ತಾನೆ. ಹರೇ ಶ್ರೀನಿವಾಸ. ಶ್ರೀಕೃಷ್ಣ ಅರ್ಪಣ ಮಸ್ತು. ಶ್ರೀ ಮಧ್ವೇಶ ಅರ್ಪಣ ಮಸ್ತು.